ಎಲ್ಲರಿಗೂ ನಮಸ್ಕಾರ. ನರಸಾಪುರ ವಾರ್ಡು, ಮಮತಾ ಮಂಜುನಾಥ್ ಅಂತ. ಹಾಲಿ ಶಾಸಕರಾದ ಶ್ರೀನಿವಾಸ್ ಅವರು, ಬ್ಲಾಕ್ ಅಧ್ಯಕ್ಷರಾದ ಹನುಮಂತೇಗೌಡರು ಸರ್ ಅವರು ನಮಸ್ಕಾರ. ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆಲ್ಲರಿಗೂ ನಮಸ್ಕಾರ. ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಅವ್ರಿಗೂ ನಮಸ್ಕಾರ. ಮತ್ತು ವಾರ್ಡ್ ಸದಸ್ಯರುಗಳು 16 ಜನ ಸದಸ್ಯರಿದ್ದಾರೆ, ಅವ್ರಿಗೂ ನಮಸ್ಕಾರ. ಎಲ್ಲ ಮತ್ತು ಸೌಮ್ಯ ಮತ್ತು ಆಂಜನಪ್ಪನವರು ನನಗೊಂದು ಅವಕಾಶ ಕೊಟ್ಟಿದ್ದು, ಅವ್ರಿಗೂ ಧನ್ಯವಾದಗಳು. ಪಂಚಾಯತಿಲಿ ಅದೇ ಒಂದೊಂದು ಅನುದಾನ ಬಂದರೂ ಅದನ್ನು ನಾವು ಮುಂಬಲವಾಗಿ ನಿಂತ್ಕೊಂಡು ಮಾಡ್ತೀವಿ ಕೆಲಸ ಕಾರ್ಯಗಳನ್ನ. ಚರಂಡಿ ಆಗ್ಬೋದು, ಬೀದಿ ದೀಪ ಆಗ್ಬೋದು, ಮತ್ತು ರಸ್ತೆಗಳಾಗ್ಬೋದು, ಇನ್ನು ಮುಂತಾದದ್ದು ಕೆಲಸಗಳು ಶ್ರದ್ಧೆಯಿಂದ ಎಲ್ಲರ ಜೊತೆ ಸಹಕರಿಸಿ ಪಾಲ್ಗೊಂಡು ಮಾಡ್ತೀವಿ.
ಸರ್, ಇವತ್ತೇನು ಕಲ್ಗಟ್ಟ ಪಂಚಾಯತಿನಲ್ಲಿ ನೂತನ ಅಧ್ಯಕ್ಷ ಚುನಾವಣೆ ಇತ್ತು. ಚುನಾವಣೆ ನಡೆದು ಇವತ್ತೇನು 16 ಸದಸ್ಯರ ಬಲದಲ್ಲಿ ನಮಗೆ ಕಾಂಗ್ರೆಸ್ ಪರವಾಗಿ ಏನು ನಮ್ಮ ಸ್ಪರ್ಧಿಸಿದ್ರು ಮಮತಾ ಮಂಜುನಾಥ್ ಅವರಿಗೆ 10 ಮತಗಳು ಬಿದ್ದಿದೆ. ವಿರೋಧಿ ಮಂಜುಳಾ ಅವರಿಗೆ 6 ಮತಗಳು ಬಿದ್ದು ನಾವು ಜಯಶೀಲರಾಗಿದ್ದೀವಿ. ಏನು ಈ ಜಯಕ್ಕೆ ಕಾರಣೀಭೂತರಾಗಿರೋದು ಆಂಜನಪ್ಪ ಅವರು. ಹಿಂದೆ ಏನು ಅಧ್ಯಕ್ಷರಾಗಿದ್ದರು ಅವರು ಇವತ್ತೇನು ರಾಜೀನಾಮೆ ಕೊಟ್ಟು, ಮುಖಂಡರು ಎಲ್ಲ ಕೋರಿಕೆಯಂತೆ ರಾಜೀನಾಮೆ ಕೊಟ್ಟು ಇವತ್ತೇನು ಮಮತಾ ಮಂಜುನಾಥ್ ಅವರು ಅಧ್ಯಕ್ಷರಾಗಲಿಕ್ಕೆ ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಅಭಿನಂದಿಸ್ತಾ, ಇವತ್ತೇನು ಕಲ್ಗಟ್ಟ ಪಂಚಾಯತಿನಲ್ಲಿ ಈಗ ಆಲ್ರೆಡಿ ಏನು ಕೆಲಸಗಳು ನಡೀತಾ ಇದೆ, ಅದಕ್ಕೆ ಶಾಸಕರ ಸಹಕಾರ ಎಲ್ಲ ತಗೊಂಡು ಇವರು ಅಭಿವೃದ್ಧಿ ಪಥವಾಗಿ ಕಲ್ಗಟ್ಟನ ಮುಂದುವರ್ಸ್ಕೊಂಡು ಹೋಗಲಿ. ಇನ್ನು ಇರೋದು 2-3 ತಿಂಗಳಲ್ಲಿ ಅವ್ರ ಕೈಲಿ ಏನಾಗುತ್ತೆ ಈ ಜನಕ್ಕೆ ಕೆಲಸ ಮಾಡಲಿ ಅಂತ ಆಶಿಸ್ತೀನಿ ಸರ್.